ಕಡಿಮೆ ಆಗುತ್ತೆ ಮತ್ತು ಪೆನಾಲ್ಟಿ ಅವಾಯ್ಡ್ ಮಾಡುತ್ತೆ. ನಾವು ಹೇಳ್ಬೋದು ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲ Substation ಅಲ್ಲಿ Capacitor Bank add ಮಾಡಿರ್ತಾರೆ ಮತ್ತು ಸೆಲ್ಸ್ ಆ್ಯಡ್ ಮಾಡಿರ್ತಾರೆ. ಸ್ವಲ್ಪ ನೋಡ್ಕೊಂಬಿಡಿ ಸೆಲ್ಸ್ ಯಾವ ಥರ ಕನೆಕ್ಟ್ ಇರುತ್ತೆ ಅಂತ ಹೇಳ್ತೀನಿ. ಎಲ್ಲ ಸೆಲ್ಸು ಪ್ಯಾರಲ್ ಕನೆಕ್ಟ್ ಮಾಡಿರ್ತಾರೆ. ಅದ್ರ ಮೇಲ್ಗಡೆ ರಿಯಾಕ್ಟರ್ ಇರುತ್ತೆ. ಅದ್ರ ಥ್ರೂ ಆಗಿ ಸೀರೀಸಲ್ಲಿ ಒಂದು ಎಮ್ ಸಿ ಟಿ ಕೊಟ್ಟಿರ್ತಾರೆ. ಅದು ನಮ್ದು ಅನ್ಬ್ಯಾಲೆನ್ಸ್ ಕರೆಂಟ್ ರೀಡ್ ಆಗಲಿಕ್ಕೆ ಒಂದು ಎಮ್ ಸಿ ಬಿ ಕೂಡ ಕನೆಕ್ಟ್ ಮಾಡಿರ್ತಾರೆ. ಅಲ್ಲಿ ನೋಡ್ಕೋಬೋದು ನೀವು, ಆ ಕಡೆ ರೈಟ್ ಸೈಡಲ್ಲಿದೆ ಚಿಕ್ಕದಾಗಿ ನೋಡ್ಕೋಬಹುದು ಸೆಲ್ಸ್ ಯಾವ ಥರ ಕನೆಕ್ಟ್ ಇದೆ ಅಂತ. ಇವತ್ತಿನ ವಿಡಿಯೋದಲ್ಲಿ ಇದು ಕೆಪಾಸಿಟರ್ ಸೆಲ್ಸ್ ಕನೆಕ್ಟ್ ಮಾಡದೇ ಇದ್ರೆ ಏನಾಗುತ್ತೆ ಮತ್ತೆ ಮಾಡಿದ್ರೆ ಏನು ಯೂಸ್ ಇರುತ್ತೆ ಅಂತ ಇವತ್ತಿನ ವಿಡಿಯೋದಾಗ ಹೇಳ್ತೀನಿ. ನೀವು ಚೆಕ್ ಮಾಡ್ಕೋಬಹುದು. ನಮ್ದು Capacitor Bank almost ಎಲ್ಲರೂ ಕ್ವಶನ್ ಬಂದಿರುತ್ತೆ. ಎಲ್ಲೋ Substation ನೋಡಿದ್ರೆ ನಮ್ಮ ಸೆಲ್ಸ್ ಯಾಕೆ ಕನೆಕ್ಟ್ ಮಾಡಿರ್ತಾರೆ ಅಂತ ಆಲ್ಮೋಸ್ಟ್ ಯಾರಿಗೂ ಗೊತ್ತಿರಲ್ಲ. ಅದನ್ನ ಇವತ್ತಿನ ವಿಡಿಯೋದಾಗ ಕವರ್ ಮಾಡ್ತೀನಿ. ನಾವು ಕೆಪಾಸಿಟರ್ ಸೆಲ್ಸ್ ಯಾಕೆ ಕನೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದೇದು ವೋಲ್ಟೇಜ್ ರೆಗ್ಯುಲೇಷನ್, ವೋಲ್ಟೇಜು ರೆಗ್ಯುಲೇಟ್ ಆಗಿರುತ್ತೆ. ಸೆಕೆಂಡ್ ಒನ್ ಬಂದ್ಬಿಟ್ಟು ನಮ್ಮದು ಪವರ್ ಫ್ಯಾಕ್ಟರ್ ಇಂಪ್ರೂವ್ಮೆಂಟ್ ಇರುತ್ತೆ. ಮತ್ತೆ ಥರ್ಡ್ ಬಂದ್ಬಿಟ್ಟು ರಿಯಾಕ್ಟಿವ್ ಪವರ್ ಕನ್ಸಂಪ್ಷನ್ ಮಾಡುತ್ತೆ. ಫೋರ್ತ್ ಬಂದ್ಬಿಟ್ಟು ಲೈನ್ ಲಾಸಸ್ ಇರುತ್ತಲ್ಲ, ಈಗ ಲೈನ್ ಹೋಗಿರುತ್ತಲ್ಲ ನಮ್ಮದು ಲೈನಲ್ಲಿ ಏನಾದರೂ ಲೂಸ್ ಕಾಂಟ್ಯಾಕ್ಟ್ ಅದು ಇದು ಇದ್ರೆ ಜಾಸ್ತಿ ಇದಾಗಿರುತ್ತೆ. ಅದ್ರ ಥ್ರೂ ಆಗಿ ನಮ್ಮದು ಲೈನಲ್ಲಿ ಲಾಸ್ ಜಾಸ್ತಿ ಬರುತ್ತೆ. ಮತ್ತೆ ನಮ್ಮದು ಫಿಫ್ತ್ ಬಂದ್ಬಿಟ್ಟು ಟ್ರಾನ್ಸ್ಫಾರ್ಮರ್ಸು, ಫೀಡರ್ಸು ಈ ಥರದ್ದು ಎಫಿಸಿಯನ್ಸಿ ಇರುತ್ತಲ್ಲ ಲೈಫ್ದು, ಅದು ಜಾಸ್ತಿ ಆಗುತ್ತೆ. ಮತ್ತೆ ಸಿಕ್ಸ್ ಒನ್ ಬಂದ್ಬಿಟ್ಟು ನಮ್ಮದು ಎಲೆಕ್ಟ್ರಿಸಿಟಿ ಬಿಲ್, ನೀವು ನೋಡ್ಬೋದು ಮನೆಯಲ್ಲಿ ಎಸ್ಕಾಮ್ ಅವ್ರು ಬಂದಿರ್ತಾರೆ, ಎಸ್ಕಾಮ್ ಬಂದಿರ್ತಾರೆ, ಅಲ್ಲಿ ನಮ್ಮದು ಕರೆಂಟ್ ಬಿಲ್ ಇರುತ್ತಲ್ಲ ಜಾಸ್ತಿ ಬರ್ತಾ ಇರುತ್ತೆ. ಇದು ನಾವು ಆ್ಯಡ್ ಮಾಡದೇ ಇದ್ರೆ ಸೆಲ್ಸ್ ಅದು ಇನ್ನೂ ಜಾಸ್ತಿ ಆಗುತ್ತೆ ಮತ್ತು ಪೆನಾಲ್ಟಿ ಕೂಡ ಜಾಸ್ತಿ ಬರುತ್ತೆ. ಮತ್ತು ಆರನೇ ಆರನೇದು ಬಂದ್ಬಿಟ್ಟು ಓವರ್ ಆಲ್ ನಮ್ದು ಏನು Substation ಇರುತ್ತಲ್ಲ ಇದರದ್ದು ಇದರದ್ದು ಲೈಫ್ ಸ್ಪ್ಯಾನ್ ಜಾಸ್ತಿ ಆಗುತ್ತೆ. ಒಂದೇದು ಬಂದ್ಬಿಟ್ಟು ನಮ್ದು ಇವತ್ತು ಪವರ್ ಫ್ಯಾಕ್ಟರ್ ಇಂಪ್ರೂವ್ಮೆಂಟ್. ಇದನ್ನ ಮಾಡೋದ್ರಿಂದ ನಮ್ದು ಪವರ್ ಫ್ಯಾಕ್ಟರ್ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕಂದ್ರೆ ನೀವು ಆಚೆ ನೋಡ್ಬೋದು, ಲೆವೆನ್ ಕೆ ವಿ ಇರುತ್ತೆ, ಆಚೆ ಹೊಲದಲ್ಲಿ ಎಲ್ಲ ಮೋಟರ್ ಯೂಸ್ ಮಾಡ್ತಿರ್ತಾರೆ, ಇಂಡಕ್ಟಿವ್ ಮೋಟರ್ಸ್ ಇರುತ್ತೆ. ಅದೇನ್ ಮಾಡುತ್ತೆ ಅಂದ್ರೆ ಲೋಡ್ ಜಾಸ್ತಿ ತಗೊಳುತ್ತೆ. ಲೋಡ್ ಜಾಸ್ತಿ ತಗೊಂಡ್ರೆ ನಮ್ದು ಏನಾಗುತ್ತೆ, ವೋಲ್ಟೇಜ್ ಡಿಪ್ ಆಗುತ್ತೆ, ಅದಕ್ಕೆ ಸ್ಟೇಬಲ್ ಆಗಿ ಹೋಗಲ್ಲ. ಅದಕ್ಕೆ ನಾವು ಇದು ವೋಲ್ಟೇಜು ಇದು ಮಾಡ್ಕೊಳ್ಳಿಕ್ಕೆ ನಾವು ಸೆಲ್ಸ್ ಆ್ಯಡ್ ಮಾಡ್ತೀವಿ. ಅದು ಯಾಕಂದ್ರೆ ನಮ್ಮ ಪವರ್ ಫ್ಯಾಕ್ಟರ್ ಎಷ್ಟು ಇರುತ್ತೆ ಅಂದ್ರೆ ಪಾಯಿಂಟ್ ಪಾಯಿಂಟ್ ನೈನ್ ಫೈವ್ ಇರುತ್ತೆ, ಪಾಯಿಂಟ್ ಒನ್ ಒಳಗಡೆ ಇರಬೇಕು ಅದು. ನಮ್ದು ನಾರ್ಮಲ್ ಆಗಿ ನೋಡಿದ್ರೆ ಪಾಯಿಂಟ್ ಒನ್ ಒಳಗೆ. ಈಗ ನಾವು ಜಾಸ್ತಿ ಲೋಡ್ ಕೊಟ್ರೆ ಅದು ಕಡಿಮೆ ಆಗ್ಬಿಡುತ್ತೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ದು ಕರೆಂಟ್ ಬಿಲ್ ಇರುತ್ತಲ್ಲ ಜಾಸ್ತಿ ಬರುತ್ತೆ. ಹಾಗೆ ನೋಡಿದ್ರೆ ಮತ್ತೆ ಇವಾಗ ಸೆಲ್ಸ್ ಕನೆಕ್ಟ್ ಮಾಡಿದ್ರೆ ಅದೇನ್ ಮಾಡುತ್ತೆ ಅಂದ್ರೆ ರಿಯಾಕ್ಟಿವ್ ಪವರ್ ಇರುತ್ತಲ್ಲ ಅದನ್ನ ತಗೊಂಡ್ಬಿಟ್ಟು ನಮ್ದು ಇಂಡಕ್ಟಿವ್ ಲೋಡ್ ಏನಿರುತ್ತಲ್ಲ ರಿಯಾಕ್ಟಿವ್ ಪವರ್ ಕನ್ಸಂಪ್ಷನ್ ಮಾಡ್ಕೊಂಡು ನಮಗೆ ಸ್ಟೇಬಲ್ ಆಗಿ ನಮ್ಮ power factor point sorry one ಅಲ್ಲಿರೋ ಒನ್ ಅಲ್ಲಿ ಇರೋ ತರ ನೋಡುತ್ತೆ. ಅದು ಒನ್ ಅಲ್ಲಿ ಆಕ್ಯುರೇಟ್ ಆಗಿ ಬರಲ್ಲ, point nine five nine eight ಈ ತರ ಬರುತ್ತೆ. ಮತ್ತೆ ರಿಯಾಕ್ಟಿವ್ ಪವರ್ ಇದು ಮಾಡ್ಕೊಂಡ್ಬಿಟ್ಟು ಈಗ ಕೊಡುತ್ತೆ. ಓಕೆ, ನಮ್ಮ ಮತ್ತೆ ಏನಾಗುತ್ತೆ ಅಂದ್ರೆ ಈಗ ನಮ್ದು ಏನಾಗುತ್ತೆ, ಲೋಡ್ ಜಾಸ್ತಿ ಆಯ್ತಂದ್ರೆ ನಮ್ದು ವೋಲ್ಟೇಜ್ ಡ್ರಾಪ್ ಆಗುತ್ತೆ. ಆ ಡ್ರಾಪ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಇದು ಹಾಕಿದ್ರೆ ಪವರ್ ಫ್ಯಾಕ್ಟರ್ ಇಂಪ್ರೂವ್ಮೆಂಟ್ ಆಗುತ್ತೆ. ಇಂಪ್ರೂವ್ಮೆಂಟ್ ಆದ್ರೆ ವೋಲ್ಟೇಜ್ ಸ್ಟೇಬಲ್ ಆಗಿ ಬರುತ್ತೆ. ಇದು ಥರ್ಡ್ ಪಾಯಿಂಟ್ ಆಯ್ತು. ಮತ್ತೆ ಫೋರ್ತ್ ಪಾಯಿಂಟ್ ಬಂದ್ಬಿಟ್ಟು ಲೈನ್ ಲಾಸಸ್. ಇದರಲ್ಲಿ ಲೈನ್ ಕರೆಂಟ್ ಕೂಡ ಇದನ್ನ ಹಾಕಿದ್ರೆ ಲೈನ್ ಅಲ್ಲಿ ಏನ್ ಲೋಡ್ ಜಾಸ್ತಿ ತಗೊಳ್ದಿರುತ್ತಲ್ಲ ಕರೆಂಟ್ ಜಾಸ್ತಿ ಆಗ್ತಿರುತ್ತೆ. ನಾವು ಸೆಲ್ಸ್ ಕನೆಕ್ಟ್ ಮಾಡಿದ್ಮೇಲೆ ಅದು ಲೈನ್ ಲೈನ್ ಲಾಸಸ್ ಕೂಡ ಕಡಿಮೆ ಆಗ್ಬಿಡುತ್ತೆ.
ಮತ್ತು ಫಿಫ್ತ್ ಪಾಯಿಂಟ್, ಟ್ರಾನ್ಸ್ಫಾರ್ಮರ್ಸು ಇದ್ರದ್ದೇನು ಇರುತ್ತಲ್ಲ, ಇದು ಲೋಡ್ ಜಾಸ್ತಿ ಆದಮೇಲೆ, ವಿತೌಟ್ ನಾವು ಸೆಲ್ಸ್ ಕನೆಕ್ಟ್ ಮಾಡಿದ್ಮೇಲೆ, ಆನ್ ಮಾಡಿದ್ಮೇಲೆ ಲೋಡ್ ಜಾಸ್ತಿ ಹೋಗಿ ಸ್ಟಾರ್ಟ್ ಆಗುತ್ತೆ. ಈಗ ಫೀಡರ್ಸ್ ಆಗಲಿ, ಟ್ರಾನ್ಸ್ಫಾರ್ಮರ್ಸ್ ಆಗಲಿ, ಅದ್ರ ಮೇಲೆ ಹೆವಿ ಬರ್ಡನ್ ಬೀಳಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ನಾವು ಕೆಪಾಸಿಟರ್ ಸೆಲ್ಸ್ ಕನೆಕ್ಟ್ ಮಾಡಿದ್ಮೇಲೆ ಅದಕ್ಕೆ ಲೋಡ್ ಕೊಟ್ಟರೆ ಏನಾಗುತ್ತೆ ಅಂದರೆ, ಅದು ಲೋಡ್ ತೊಗೊಳಕ್ಕೆ ಹೋಗಲ್ಲ. ಯಾಕಂದರೆ ಅದ್ರ ಲೋಡ್ ಈ ಕಡೆ ಬಂದುಬಿಟ್ಟು ಸೆಲ್ಸ್ ಅದ್ರದ್ದು ಬೂಸ್ಟಪ್ ಮಾಡುತ್ತೆ. ಬೂಸ್ಟಪ್ ಮಾಡ್ಕೊಂಡ್ಬಿಟ್ಟು ಅದ್ರ ಲೋಡ್ ಕಡಿಮೆ ಮಾಡಿಬಿಟ್ಟು ನಮ್ಗೆ ಔಟ್ ಸೈಡ್ ಸಪ್ಲೈ ಕೊಡುತ್ತೆ. ಅದಕ್ಕೆ ಹೀಟಿಂಗ್ದು ಪ್ರಾಬ್ಲಮ್ ಕಡಿಮೆ ಆಗುತ್ತೆ ಮತ್ತು ಎಫಿಷಿಯನ್ಸಿ ಕೂಡ ಜಾಸ್ತಿ ಆಗುತ್ತೆ. ಟ್ರಾನ್ಸ್ಫಾರ್ಮರ್ಸ್ ಮತ್ತು ಫೀಡರ್ಸ್ದು ಎಫಿಷಿಯನ್ಸಿ ಜಾಸ್ತಿ ಆಗುತ್ತೆ. ಮತ್ತು ನಮ್ಮದು ಸಿಕ್ಸ್ ಬಂದುಬಿಟ್ಟು electricity electricity bill bill avoid bill ಕೂಡ ಕಡಿಮೆ ಆಗುತ್ತೆ ಮತ್ತು ಪೆನಾಲ್ಟಿ ಅವಾಯ್ಡ್ ಮಾಡುತ್ತೆ. ನಾನು ಹೇಳಿದೆ, ಸ್ಟಾರ್ಟಿಂಗಲ್ಲಿ ಹೇಳ್ಬಿಟ್ಟೆ ನಾನು, ಈ ಥರ ಜಾಸ್ತಿ ಆಯ್ತು ಅಂದರೆ ಎಲೆಕ್ಟ್ರಿಸಿಟಿ ಬಿಲ್ ಜಾಸ್ತಿ ಆಗುತ್ತೆ, ನಾವು ಪೆನಾಲ್ಟಿ ಕೊಡಬೇಕಾಗುತ್ತೆ ಅಂತ. ವಿತೌಟ್ ನಾವು ಕೆಪಾಸಿಟರ್ ಸೆಲ್ಸ್ ಕನೆಕ್ಟ್ ಮಾಡಿಬಿಟ್ಟು ಔಟ್ಸೈಡ್ ನಮ್ಮ ಈಗ ಮನೇಲಿ ಮನೇಲಿ ನೋಡಿರ್ತೀರಿ ನೀವು ಯಾವ ಥರ ಇರುತ್ತಂತ. ಅಲ್ಲಿ ನೋಡಿದ್ರೆ ಇಂಡಕ್ಟಿವ್ ಲೋಡ್ ಇರುತ್ತೆ, ಫ್ಯಾನು, ಮೋಟರ್ಸ್, ಅದು ಇದು ಅಂತ. ಅದಕ್ಕೆ ನಾವು ವಿತೌಟ್ ಕೆಪಾಸಿಟರ್ ಸೆಲ್ಸ್ ಕನೆಕ್ಟ್ ಮಾಡಿ ಮಾಡಿ ಮಾಡಿಬಿಟ್ಟು ಆಪ್ರೇಟ್ ಮಾಡಿದ್ರೆ ನಮ್ಮದು ಸ ಇದು ಏನಿರುತ್ತೆ, ನಮ್ಮ ಎಸ್ಕಾಮ್ ಬಿಲ್ ಜ ಎಸ್ಕಾಮ್ ಬಿಲ್ ಕೂಡ ಜಾಸ್ತಿ ಬರ್ತಾ ಇರುತ್ತೆ. ಅದೇ ನಾವು ವಿತ್ ಸೆಲ್ಸ್ ಕನೆಕ್ಟ್ ಮಾಡಿಬಿಟ್ಟು ನಮ್ಗೆ ಸಪ್ಲೈ ಕೊಟ್ಟರೆ ಅದು ಲೋಡ್ ಬರುತ್ತಲ್ಲ, ನಮಗೆ ಮನೇಲಿ ಬರೋ ಲೋಡ್ ಕೂಡ ಸ್ಟೇಬಲ್ ಆಗಿರುತ್ತೆ ಮತ್ತು ನಮಗೆ ಅದ್ರದ್ದು ಏನಿರುತ್ತಲ್ಲ ಅಮೌಂಟ್ ಕೂಡ ಕಡಿಮೆ ಬರುತ್ತೆ. ಪೆನಾಲ್ಟಿ ಪೆನಾಲ್ಟಿ ಚಾರ್ಜಸ್ ಕೂಡ ಕಡಿಮೆ ಆಗುತ್ತೆ. ಅದಕ್ಕೆ ನಾವು ಸೆಲ್ಸ್ ಯೂಸ್ ಮಾಡ್ತಾರೆ.